Saibaba Saibaba Sainath.
ವಿಶೇಷವಾಗಿ ಗುರುಪೂರ್ಣಿಮೆ ಇದೆ, ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಮಾಡಿದ್ದೀರಾ?
ಹೌದು ಮೇಡಮ್, ಇದು ಸಾಯಿರಾಮ್. ನಾವು ಇದು 8ನೇ ವರ್ಷದ ಗುರುಪೂರ್ಣಿಮೆ ಉತ್ಸವ ಮಾಡ್ತಾ ಇದ್ದೀವಿ. ಇದು ಶಂಕರಾಚಾರ್ಯ ವಿದ್ಯಾಪೀಠ ಸಂಸ್ಥೆ ಅಂದ್ಬಿಟ್ಟು ಇದನ್ನ ನಾವು 8ನೇ ವರ್ಷದಿಂದ ಮಾಡ್ತಾ ಇದೀವಿ. ಈ ರೀತಿ ನಮ್ಗೆ ಈ ಒಂದು ವಿಶೇಷ ಏನಂದ್ರೆ, ನಮ್ಮ ಸಾಯಿಬಾಬಾದಲ್ಲಿ ಪುಟ್ಟಪರ್ತಿ ಬಾಬಾ ಒಂದಿದೆ, ಗಣಪತಿ ಇದೆ ಮತ್ತು ಶಾದಿ ಸಾಯಿಬಾಬಾ. ಈ ವಿಶೇಷ ಇದೊಂದು ಬೆಂಗಳೂರಲ್ಲಿ ನಮ್ಗೆ ಗೊತ್ತಿರಂಗೆ ಇದು ಮೊದಲನೇದು. ಇದು 3 ಜನ ಇರೋದು. ಅದೇ ಪುಟ್ಟಪರ್ತಿ ಬಾಬಾ ಅವ್ರ ಶಿಷ್ಯಂದ್ರು, ಅವ್ರ ಗುರುಗಳು ಇದು ಶಿರ್ಡಿ ಸಾಯಿಬಾಬಾ ಶಿಷ್ಯಂದ್ರು ಇಬ್ರು. ಸೊ ಈ ವಿಶೇಷ ಇರೋದ್ರಿಂದ ಇದೊಂದು ವಿಶೇಷ ಇದು. ಇದರಿಂದ ನಮ್ಗೆ ಚಿಕ್ಕ ಇದಾದ್ರೂ ಎಲ್ಲಾ ರೀತಿ ಅನುಕೂಲಗಳು ಆಗಿದೆ ಇಲ್ಲಿ ಭಕ್ತಾದಿಗಳಿಗೆ. ಯಾಕಂದ್ರೆ ಎಲ್ಲಾ ಸುಮಾರು ದೂರ ಊರಿಂದ ಬಂದು ಅವ್ರೇನ್ ಅನ್ಕೊಂತಾರೋ ಅವ್ರಿಗೆಲ್ಲ ಬೇಡಿಕೆಗಳೆಲ್ಲ ಈಡೇರಿದೆ. ಚಿಕ್ಕದಾಗಿದ್ರು ಮೂರ್ತಿ ಚಿಕ್ಕದಾದ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅನ್ನೋ ಆ ರೀತಿ ಕೀರ್ತಿ ಏರ್ಪಟ್ಟು ಬಿಟ್ಟಿದೆ. ಇನ್ನು ಈ ದಿನ ವಿಶೇಷವಾಗಿ ಗುರುಪೂರ್ಣಿಮೆ ನಮ್ಗೆ ಇದು 15,000 ಜನ 25,000 ಜನ ಬಂದು ಅನ್ನದಾನ ದಾಸೋಹ ಮಾಡಿರ್ತಾರೆ, ಅವೆಲ್ಲ ಬಂದು ಪಾಲ್ಗೊಳ್ತಾರೆ ಮೇಡಮ್. ಅದೊಂದು. ಆಮೇಲೆ ರಾಮನವಮಿ ಮಾಡ್ತೀವಿ ನಾವು. ಹೀಗೆ ವಿಷಯ ವರ್ಷದಲ್ಲಿ 2 ಪ್ರೋಗ್ರಾಮ್ಗಳು ಮಾಡ್ತೀವಿ.
ಎಷ್ಟು ಜನ ಭಕ್ತಾದಿಗಳು ಬರುವ ನಿರೀಕ್ಷೆ ಇದೆ?
ಇನ್ನು ಈಗ ಪ್ರೆಸೆಂಟ್ ಇವಾಗ 15,000 ಏನೋ ಇದೆ ಅಂತಿದ್ದಾರೆ. ಇನ್ನು ಮೋಸ್ಟ್ಲಿ ಇನ್ನೊಂದು 10,000 ಜನ ಬರ್ಬೋದು.
ವಿಶೇಷವಾಗಿ ಸಾಯಿಬಾಬನ ಗುರುಪೂರ್ಣಿಮೆಗೆ ಆಚರಣೆ ಮಾಡ್ತಾ ಇದ್ದೀರಾ?
ಹೌದು, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ವಿಜೃಂಭಣೆಯಿಂದ ನಡೀತಾ ಇದೆ. ಭಕ್ತ ಸಾಗರ ಅಂತೂ ಈ ಸಾರಿ ಹೋದ್ ಸಾರಿಗಿನ್ನ ಜಾಸ್ತಿ ಆಗ್ತಾ ಇದೆ. ಮತ್ತೆ ಮಧ್ಯಾಹ್ನಕ್ಕೆ ಎಷ್ಟೊಂದು ಕ್ಲೌಡ್ ಇದೆ ಅಂತಂದ್ರೆ ಇನ್ನು ಸಾಯಂಕಾಲ ತುಂಬಾ ಜನ ಆಗ್ತಾರೆ. ಸೊ ಇದು ಶಂಕರಾಚಾರ್ಯ ವಿದ್ಯಾಪೀಠದಿಂದ ವತಿಯಿಂದ ಮಾಡ್ತಾ ಇರೋದು. ಇದು ಸುಮಾರು ನಾವು 2016ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಪಬ್ಲಿಕ್ಸ್ ಅಂದ್ರೆ ಸಾರ್ವಜನಿಕರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನಾವು ಕೂಡ ಎಲ್ಲ ಸಪೋರ್ಟ್ ಮಾಡಿ ಎಲ್ಲಾ ಭಕ್ತಾದಿಗಳಿಗೆ ಹೇಳಿ ಬೃಹತ್ ಅನ್ನದಾನ ಕಾರ್ಯಕ್ರಮ ಅಂತ ಸುಮಾರು ಒಂದು 20-25 ಸಾವಿರ ಜನದವರೆಗೂ ಇವತ್ತು ಅನ್ನದಾನ ಕಾರ್ಯಕ್ರಮ ನಡೆಯುತ್ತೆ. ಭಕ್ತರು ನೋಡಿದ್ರಲ್ಲ ನೀವೇನು, ಎಷ್ಟು ಜನ ಭಕ್ತರು ತುಂಬಾ ಜೋರ ಬರ್ತಾ ಇದ್ದಾರೆ. ಎಲ್ಲ ನಮ್ಮ kengeri ಉಪನಗರ ಸಮಗ್ರ ಜನ ನಾಗರಿಕರು ಕೂಡ ನಮ್ಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಪ್ರತಿಯೊಂದು ಎಲ್ಲಾದ್ರಲ್ಲೂ. ಅದರಿಂದ ಈ ಸಾಯಿಬಾಬಾ ದೇವಸ್ಥಾನ ಅದ್ದೂರಿಯಾಗಿ ನಡೀತಾ ಇದೆ.
ಸರ್, ಇವತ್ತು ಗುರುಪೂರ್ಣಿಮೆ ವಿಶೇಷತೆ, ಸಾಯಿಬಾಬಾ ದೇವಸ್ಥಾನದಲ್ಲಿ ಪೂಜೆಗೆ ಬಂದಿದ್ದೀರಿ.
ನಾಡಿನ ಜನತೆಗೆ ಗುರುಪೂರ್ಣಿಮೆಯ ಶುಭಾಶಯಗಳು. ವ್ಯಾಸ ಪೂರ್ಣಿಮೆಯಂದು ಕೆಂಗೇರಿಯ ಉಪನಗರದಲ್ಲಿರ್ತಕ್ಕಂಥ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ಕೆಂಗೇರಿಯ ಶಂಕರಾಚಾರ್ಯ ವಿದ್ಯಾಪೀಠದ ಮುಖ್ಯಸ್ಥರಾದಂಥ ಶ್ರೀಮತಿ ಪಾರ್ವತಮ್ಮ ಮತ್ತು ಪ್ರವೀಣ್ ರವರ ನೇತೃತ್ವದಲ್ಲಿ ಭಕ್ತಿಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಈ ಒಂದು ಗುರುಪೂರ್ಣಿಮೆ ಉತ್ಸವ ಆಚರಿಸ್ತಾ ಇದ್ದಾರೆ. ಈ ಒಂದು ಉತ್ಸವಕ್ಕೆ ಸುಮಾರು ಬೆಳಗ್ಗೆಯಿಂದ ಸಂಜೆವರೆಗೂ ಕೊನೆ ಪಕ್ಷ ಒಂದು 30,000 ಜನ ಬಂದು ಸೇರೋ ನಿರೀಕ್ಷೆ ಇದೆ. ಬಂದಂತ ಎಲ್ಲ ಭಕ್ತರಿಗೆ ದರ್ಶನದ ಜೊತೆಗೆ ಉತ್ತಮವಾದಂತಹ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಭಕ್ತರ ಒಂದು ಕೋರಿಕೆಯನ್ನು ಈಡೇರಿಸ್ತಾ ಇದ್ದಾರೆ. ಇದಕ್ಕಾಗಿ ನಾನು ದೇವಸ್ಥಾನದ ಆಡಳಿತ ಮಂಡಳಿಯ ಎಲ್ಲರಿಗೂ ಮತ್ತು ಕೆಂಗೇರಿಯ ಒಂದಷ್ಟು ನಾವೆಲ್ಲ ಒಂದಷ್ಟು ಜನ ಸ್ವಯಂ ಸೇವಕರು ಸಹ ಇಲ್ಲಿ ಸೇರ್ಕೊಂಡು ಈ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಎಲ್ರಿಗೂ ಗುರುಗಳ ಆಶೀರ್ವಾದ ಇರಲಿ ಅಂತ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆ ಮಾಡ್ತಾ ಇದ್ದೀರಾ kengeri ಉಪನಗರ ಭಾಗದಲ್ಲಿ.
ಹೌದು, ಯಾಕೆಂದ್ರೆ ಗುರುಪೂರ್ಣಿಮೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಸೊ ಇಲ್ಲೂ ನಮ್ಮ sahibaba ಮಂದಿರದಲ್ಲಿ ನಾವು ವಿಶೇಷವಾಗಿ ಅಂದ್ರೆ ವಿಶೇಷ ಏನಿಲ್ಲ, ಗುರುಪೂರ್ಣಿಮೆ ದಿವಸ ಎಲ್ಲರೂ ಸೇರಿ ಭಕ್ತಾದಿಗಳೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ವಿಶೇಷವಾಗಿ ಎಷ್ಟು ಜನ ಸೇರ್ಬೋದು?
ಏನೊಂದು ನಮ್ಮ ಪ್ರಕಾರ ಒಂದು 10,000ರಿಂದ 20,000 ಪ್ಲಾನ್ ಮಾಡ್ಕೊಂಡಿದ್ದೀವಿ. ಜನ ಬರೋದು ಬಿಡೋದು ಅವ್ರು ಬಿಟ್ಟಿದ್ದು, ಬಟ್ ನಮ್ದು ಮಿನಿಮಮ್ 10ರಿಂದ 20 ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಗುರುಪೂರ್ಣಿಮೆ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ದೇವರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ. ಸೊ ಫಸ್ಟ್ ನಮ್ಮ ತಂದೆ ತಾಯಿ ಇದ್ದಾಗ ಆಮೇಲೆ ಗುರುಗಳು, ಅದೇ ಗುರುಪೂರ್ಣಿಮೆ ಅಂತ ಹೇಳ್ತಾರೆ. ಎಲ್ಲ ನನ್ನ ಗುರುಗಳಿಗೆ ಸಮರ್ಪಿಸ್ತೀನಿ.
ಸರ್, ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆ ಮಾಡ್ತಾ ಇದ್ದೀರಾ, ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಾ, ಎಷ್ಟು ಸಾವಿರ ಜನಕ್ಕೆ ಮಾಡ್ತಾ ಇದ್ದೀರಾ?
ಇಲ್ಲಿ 20,000 ಜನದ ಮೇಲೆ ನಾವು ಪ್ಲೇಟ್ಸ್ ತಂದಿದ್ದೀವಿ. ಸಾಕಾಗ್ಲಿಲ್ಲ ಅಂದ್ರೆ ತಿರ್ಗಾ ತರ್ತೀವಿ. ಆಮೇಲೆ ಎಲ್ಲರಿಗೂ ಗುರುಪೂರ್ಣಿಮಾ ವಂದನೆಗಳು. ನಾನು ಆಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರ್. ನಾನು ಇವತ್ತು ಇಲ್ಲಿ ಸೇವೆ ಮಾಡೋಣ ಅಂತ ಒಂದ್ ದಿನಕ್ಕೆ ಬಂದಿದ್ದೀನಿ. ಎಲ್ಲರಿಗೂ ಗುರುಪೂರ್ಣಿಮಾ ವಂದನೆಗಳು.
ಮೇಡಮ್, ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆಗೆ ದರ್ಶನ ಮಾಡ್ಲಿಕ್ಕೆ ಬಂದಿದ್ದೀರಾ, ಕ್ಯೂನಲ್ಲಿ ನಿಂತಿದ್ದೀರಿ, ಎಷ್ಟೊತ್ತಿಂದ ಕ್ಯೂನಲ್ಲಿ ನಿಂತಿದ್ದೀರಿ?
ಇಲ್ಲ, ಕ್ಯೂನಲ್ಲೇ ಏನು ಅಷ್ಟು ಜಾಸ್ತಿ ನಿಂತ್ಕೊಂಡಿಲ್ಲ. ಆದ್ರೆ ಕ್ಯೂ ಚೆನ್ನಾಗಿ ಎಲ್ಲಾರು ಕ್ರೇಜ್ ಮಾಡ್ತಾ ಇದಾರೆ, ಕರೆಕ್ಟ್ ಆಗಿ ಮೂವ್ ಆಗ್ತಾ ಇದೆ. ಹಾಗಾಗಿ ನಮ್ಗೇನು ಅಂತ ತೊಂದರೆ ಏನ್ ಆಗ್ತಾ ಇಲ್ಲ. ಎಲ್ಲಾರ್ಗು ಇಲ್ಲಿ ಬಂದಿರುವಂತ ಎಲ್ಲಾ ಪ್ರತಿಯೊಬ್ಬರಿಗೂ ಗುರು ಪೌರ್ಣಮಿಯ ಶುಭಾಶಯಗಳು. ಮತ್ತೆ ನಮ್ಗೆ ವಿದ್ಯೆ ಕಲ್ಸಿ ಬುದ್ಧಿ ಕಲ್ಸಿ ನಮ್ಮನ್ನ ಈ ದಾರಿಗೆ ತಂದಿರುವಂತ ಎಲ್ಲಾ ಗುರುಗಳಿಗೂ ಗುರು ಪೌರ್ಣಮಿಯ ಶುಭಾಶಯಗಳು.
ಮೇಡಮ್, ವಿಶೇಷವಾಗಿ ಇವತ್ತು ಗುರುಪೂರ್ಣಿಮೆ ಇದೆ, ದೇವರ ದರ್ಶನಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತದೆ? ತುಂಬಾ ಕ್ಯೂ ಇದೆ ಅಂತ ಅನಿಸ್ತದೆ, ತುಂಬಾ ದಿನ ವೇಟ್ ಮಾಡ್ತಾ ಇದ್ದೀರಾ ದರ್ಶನ ಮಾಡಕ್ಕೆ.
ಹೌದು ಮೇಡಮ್, ಗುರುಪೂರ್ಣಿಮೆ ಅಂದ್ರೆ ಒಂದು ವಿಶೇಷವಾದ ದಿನ, ಗುರುಗಳನ್ನ ಆರಾಧಿಸುವಂತ ದಿನ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದ್ರೆ ಫಸ್ಟ್ ಇಷ್ಟು ದೇವತೆ ದೇವಾನು ದೇವತೆಗಳಿದ್ರೂನು ಫಸ್ಟ್ ಗುರುವನ್ನೇ ಆರಾಧಿಸ್ತಾರೆ. ಆದ್ರಿಂದ ಗುರುವನ್ನು ತುಂಬಾ ಶ್ರದ್ಧೆ ಭಕ್ತಿಯಿಂದ ಆರಾಧಿಸ್ಬೇಕು ಅಂತ ಕೇಳ್ಕೊಂತೀನಿ. ಮೊದಲನೇ ಗುರುವೇ ತಾಯಿ. ಮತ್ತೆ ನಾವು ಅಕ್ಷರ ಕಲಿಬೇಕಾದ್ರೇನು ಆಯಿಂದನೇ ಸ್ಟಾರ್ಟ್ ಮಾಡ್ತೀವಿ, ಅ ಆ ಅನ್ನೋ ತರ ಆಗಿದ್ದರಿಂದ ಅದು ಮೊದಲಿಂದ ಕಲಿಯುವುದೇ ಗುರು. ಆಮೇಲೆ ಒಂದು ಸ್ಕೂಲ್ಗೆ ಹೋಗ್ಬೇಕಾದ್ರೇನು ಮೊದ್ಲು ಕಲ್ಸ್ಕೊಡೋದೇ ಅಮ್ಮನ ಅಂದ್ರೆ ಏನು, ಅರ್ಥ ಏನು, ಗುರುಗಳಂದ್ರೆ ಏನು, ಗುರುಗಳ ಬಗ್ಗೆ ಏನು ಅಂತ ಕಲಿಸ್ಕೊಡುವುದೇ ಒಂದು ಗುರು. ಇವತ್ತು ಈ ಗುರು ಪೌರ್ಣಿಮೆ ಅನ್ನೋದು ಒಂದು ವಿಶೇಷವಾದ ದಿನ. ಇಲ್ಲಿ ಊಟ ಸಿಗ್ಬೇಕಂದ್ರೇನು ಒಂದು ಭಾಗ್ಯ ಇರಬೇಕು, ಎಲ್ಲರಿಗೂ ಸಿಗುವಂತ ಭಾಗ್ಯ ಅಲ್ಲ. ಅನ್ನ ಸಿಗ್ಬೇಕಾದ್ರೇನು ಆ ಅನುಗ್ರಹ ಇದ್ರೇನೆ ಸಿಗಕ್ಕಾಗತ್ತೆ. ಇಲ್ಲ ಎಷ್ಟೋ ಜನ ಬಂದು ನಾವ್ ಬರೋ ಟೈಮ್ಗೆ ಪ್ರಸಾದ ಖಾಲಿನೇ ಆಗಿರತ್ತೆ. ಆ ಟೈಮಲ್ಲಿ ನಮ್ಗೆ ಪ್ರಸಾದ ಸಿಗುವಂತ ಹಣೆ ಬರನೂ ಇರಲ್ಲ. ಹಾಗಾಗಿ ಗುರುವನ್ನು ತುಂಬಾ ಇಷ್ಟಪಟ್ಟು ಆರಾಧಿಸ್ತೀವಿ ನಾವು, sahibaba ಭಕ್ತರು.
ಸರ್, ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆಗೆ ಬಂದಿದ್ದೀರಿ, ಎಷ್ಟೊತ್ತಿಂದ ಕ್ಯೂನಲ್ಲಿ ನಿಂತಿದ್ದೀರಿ?
ನಾವು ವಾಲಂಟಿಯರ್ ಮೇಡಮ್. ನಾವು ಇಲ್ಲಿ ಸುಮಾರು ವರ್ಷದಿಂದ ವಾಲಂಟಿಯರ್ ಮಾಡ್ತಾ ಇದೀವಿ. ಸುಮಾರು ಒಂದು 25,000ರಿಂದ 30,000 ಜನ ಬರೋ ನಿರೀಕ್ಷೆ ಇದೆ ಇವತ್ತು. ಹೆಚ್ಚು ಕಮ್ಮಿ ಇವಾಗ ಆಲ್ರೆಡಿ ಒಂದು 15,000 ಜನ ಬಂದಿದ್ದಾರೆ.
ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಮ್ಮ ಗುರುಗಳಾದಂತ ಪ್ರವೀಣ್ ಸರ್ ಅವರು ತುಂಬಾ ಅಚ್ಚುಕಟ್ಟಾಗಿ ಎಲ್ಲಾನು ನಿರ್ವಹಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸುದರ್ಶನದಲ್ಲಿ ಕೇಳ್ಕೊತಾ ಇದೀವಿ.
ಮೇಡಮ್, ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆಗೆ ದೇವ್ರ ದರ್ಶನಕ್ಕಿಂತ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಚೆನ್ನಾಗ್ ಅನಿಸ್ತಿದೆ. ಸೆಕೆಂಡ್ ಟೈಮ್ ಬಂದಿರೋದು ಇದು, ಚೆನ್ನಾಗಿದೆ.
ನಿಮ್ಮ ಜೀವನದಲ್ಲಿ ಯಾರು ಗುರುಗಳನ್ನ ನೆನ್ಸ್ಕೋತೀರಾ ನಂಗೆ ಯಾವ ಗುರುಗಳನ್ನ ನೆನ್ಸ್ಕೋತೀರಾ ಅಂತ?
ಮದರ್, ನಮ್ಮ ಮದರಿಗೆ ಅಷ್ಟೇ.
ತಾಯಿನೇ ಗುರು ಅಂತ ಇದ್ರ, ಮೊದಲ ಗುರು ಅಂತ?
ಹೌದು.
ತಮ್ಮ ತಾಯಿ ಹೆಸ್ರು?
ವರ್ಷ.
ಸರ್, ಇವತ್ತು ವಿಶೇಷವಾಗಿ ಗುರುಪೂರ್ಣಿಮೆ ನಡೀತಾ ಇದೆ, ದೇವಸ್ಥಾನಕ್ಕೆ ಕ್ಯೂನಲ್ಲಿ ನಿಂತಿದ್ದೀರಿ.
ಹೌದು ಮ್ಯಾಮ್, ಪ್ರತಿ ಇದ್ ಮೂರನೇ ವರ್ಷ. ತುಂಬಾ ಖುಷಿ ಆಗುತ್ತೆ. ವರ್ಷ ವರ್ಷ ಚೆನ್ನಾಗಿ ಮಾಡ್ತಾರೆ, ಖುಷಿ ಆಯ್ತು.
ನಿಮ್ ಜೀವನದಲ್ಲಿ ಯಾರು ಗುರುಗಳನ್ನ ನೆನ್ಸ್ಕೋತೀರಾ ಅಂದ್ರೆ ಯಾವ ಗುರುಗಳನ್ನ?
ಹೌದು, ಕಾಲೇಜಲ್ಲಿ, ಸ್ಕೂಲಲ್ಲಿ ಮೊದ್ಲು ಅಮ್ಮ, ಅಮ್ಮನೇ ನಮ್ಮ ಮೊದ್ಲು ಗುರು.